ಆಯ್ತಾ ಬಿರಿಯಾನಿ?
ಇನ್ನೂ ಆಗ್ತಾ ಇದೆ, ಇನ್ನೂ ಪ್ರೊಸೆಸಿಂಗಲ್ಲಿದೆ.
ಹಾಂ.
ಸೊ ಎಲ್ಲ ಮಸಾಲೆ ಹಾಕಿದ್ದೀವಿ.
ಹಾಂ.
ಸೊ ನೋಡ್ಬೋದು, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗಲೇ ತಿನ್ನಬೇಕು ಅನಿಸ್ತಾ ಇದೆ ನನಗೆ.
ಹಾಂ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಿಕನ್ ಎಲ್ಲ.
ಹಾಂ.
ಸೊ ಇದಕ್ಕೆ ಇನ್ನು ಸ್ವಲ್ಪ ಇದೆಲ್ಲ ಸ್ವಲ್ಪ ಫ್ರೈ ನೀಟಾಗಿ ಆದಮೇಲೆ ಇದಕ್ಕೆ ನೀರು ಹಾಕ್ಬಿಟ್ಟು ರೈಸ್ ಹಾಕಿದ್ರೆ ಮುಗೀತು.
ಹಾಂ. ಜೋರಾಗಿ. ಹಾಂ. ಹಾಂ.
ಸೊ 2 ವಿಷಲ್ಸ್ ಅಷ್ಟೇ ನಾವು ಇದನ್ನ ಮಾಡೋದು.
ಏನಕ್ಕೆ ಇವಾಗ ಬಿರಿಯಾನಿ ಮಾಡಿರೋದು? ಏನು ಸ್ಪೆಷಲ್?
ಅದೇ ನಮ್ಮ ಅತ್ತೆ ಮಗ ಬಂದಿದ್ದಾನೆ ಸಾಗರ್ ಅಂತ ಊರಿಂದ.
ಹಾಂ. ಹಾಂ.
ರಜಾ ಇದೆ ಅವ್ನಿಗೆ, ಎಕ್ಸಾಮ್ಸ್ ಎಲ್ಲ ಆಯಿತು, ರಿಸಲ್ಟ್ ಎಲ್ಲ ಬಂತು.
ಹಾಂ.
ಸೊ ರಜಾ ಇದೆ ಈಗ, ಅದಕ್ಕೆ ಇನ್ನು ಕಾಲೇಜ್ ಓಪನ್ ಆಗುತ್ತೆ, ಮತ್ತೆ ಬರೋಕ್ಕಾಗಲ್ಲ.
ಹಾಂ. ಹಾಂ. ಹಾಂ.
ಅದಕ್ಕೆ ಮಾತಾಡ್ಸ್ಕೊಳ್ಳೋಣ ಅಂತ ಊರಿಂದ ಬಂದಿದ್ದಾನೆ.
ಪರಿಚಯ ಮಾಡಿಸು. ಸಾಕು.
ಸೊ ಇವನೇ ನಮ್ಮ ಸಾಗು, ನನ್ನ ತಮ್ಮ, ಅದೇ ನನ್ಕಿನ್ನ ದೊಡ್ಡ ಥರ ಕಾಣಿಸ್ತಾನೆ.
ತೋರ್ಸು. ಹ್ಞೂ. ಹಾಂ. ಹಾಂ.
ಸೊ ಊರಿಂದ ಬಂದಿದ್ದಾನೆ, ಅಣ್ಣ ಆಗಿದ್ದಾನೆ ಇವಾಗ.
ಅಣ್ಣ ಆಗ್ಯವನೆ. ಹಾಂ.
ಇವಾಗ PUC ಆಗಿದೆ, ನೆಕ್ಸ್ಟ್ ಡಿಗ್ರಿ ಮಾಡಬೇಕು ಅಂತ ಇದ್ದಾನೆ.
ಹಾಂ. ಹಾಂ.
ಸೊ ಅವನು ಇನ್ನೂ ಕನ್ಫ್ಯೂಷನಲ್ಲಿ ಇದ್ದಾನೆ, ಯಾವ ಕೋರ್ಸ್ ಮಾಡಬೇಕು ಏನು ಅಂತ.
ಹಾಂ.
ಸೊ ಅವನು ಮಾಡಿರೋದು ಕಾಮರ್ಸ್ ಅಲ್ಲ, ಕಾಮರ್ಸಲ್ಲಿ ಯಾವುದು
ಹಾಂ. ಹಾಂ.
ಕಾಮನ್
ಅಲ್ಲ, ಅದ್ರಲ್ಲಿ ಇನ್ನೂ ಬರುತ್ತಲ್ಲ HEBA ಆ ಥರ.
HEBA. ಹಾಂ.
ಸ್ಟಾರ್ಟ್ಸ್ ತಗೊಂಡಿರೋದು.
ಹಾಂ, ಸ್ಟಾರ್ಟ್.
ಹಾಂ, ಅವನು ಹಿಸ್ಟ್ರಿ ಬದಲಾಗಿ ಸ್ಟ್ಯಾಟ್ಸ್ ತೊಗೊಂಡಿದ್ದಾನೆ.
ಹಾಂ. ಹಾಂ.
ಸೊ ಅವನಿಗೆ ಯಾವ ಕೋರ್ಸ್ ಮಾಡಿದ್ರೆ ಡಿಗ್ರಿಯಲ್ಲಿ ಚೆನ್ನಾಗಿರುತ್ತೆ ಅನ್ನೋದು ನಿಮ್ಗೆ ಏನಾದರೂ ಸಜೆಷನ್ ಇದ್ದರೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಕೊಡಿ.
ಹಾಂ. ಹಾಂ. ಹಾಂ.
Thank you.
Hi friends, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ನನ್ನ ಮಗಳು ಒಂದು ವಿಶೇಷವಾದ ಅಡುಗೆ ಮಾಡ್ತಾರೆ. ಅದು ಯಾವುದಂತ ನಿಮಗೆ ತೋರಿಸ್ತೀನಿ ಬನ್ನಿ. ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಫೇಮಸ್ ಆಗಿದ್ದಾರೆ. ಬನ್ನಿ, ಇವಾಗ ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ಅಂತ. ಬನ್ನಿ, ಅವ್ರನ್ನೇ ಕೇಳೋಣ ಇವಾಗ ಏನು ಮಾಡ್ತಾರೆ ಅಂತ.
Hi friends, welcome to the video. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡ್ತಾ ಹೋಗಿ. ಸೊ ನಾನಿಲ್ಲಿ ಟೀ ಮಾಡ್ತಾ ಇದ್ದೀನಿ. ಹಾಗೆ ಊರಿಂದ ನಮ್ಮ ಮಾವನ ಮಗ ಒಬ್ಬ ಬಂದಿದ್ದಾನೆ.
ಹಾಂ.
ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತಾ ಇದ್ದೀವಿ. ಸೊ ನಾನ್ ವೆಜ್ಜಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಚಿಕನ್ ಬಿರಿಯಾನಿ ಹಾಗೆ ಕಬಾಬ್ ಮಾಡ್ತಾ ಇದ್ದೀವಿ. ಸೊ ಈ ರೆಸಿಪಿನ ನಾವು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡ್ತಾ ಹೋಗಿ. ಎಲ್ಲ ಬೇಕು ಕೇಳಪ್ಪ, ಏನು ಮಾಡ್ತಾ ಇದೀಯ ಅಂತ.
ಹ್ಞೂ. ಏನು ಮಾಡ್ತಾಯಿದ್ದಾರೆ ಇವತ್ತು?
ಕಬಾಬ್ ಮಾಡ್ತಾ ಇದೀವಿ, ನಮ್ಮಮ್ಮ ಬಿರಿಯಾನಿ ಮಾಡ್ತಾ ಇದ್ದಾರೆ.
ಹಾಂ.
ಸೊ ನಾನು
ಈಗ ಪೇಸ್ಟ್ ಎಷ್ಟಾದರೆ ಸಾಲದ?
ಕಬಾಬ್ ಮಾಡ್ತಾ ಇದೀನಿ.
ಹಾಂ.
ಇದು ಬಿರಿಯಾನಿಗಂತ ಮಾಡ್ಕೊಂಡಿರೋ ಪೇಸ್ಟು.
ಹಾಂ.
ಇದರಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಆಮೇಲೆ ಪುದೀನ, ಸೊ ಇಷ್ಟು ಹಾಕಿ ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಿ.
ಹಾಂ. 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 ಹಾಂ.
ಇಲ್ಲಿ ನಾನು ಕಬಾಬ್ಗೆ ಕಟ್ ಮಾಡ್ಕೊತಾ ಇದ್ದೀನಿ.
ಹಾಂ.
ಜಾಸ್ತಿ ಜನ ಇದ್ದೀವಿ ಇವತ್ತು, ಅದಕ್ಕೆ ಸ್ವಲ್ಪ ಜಾಸ್ತಿ ಚಿಕನ್ನು.
ಹಾಂ ಹಾಂ
ಅಂದರೆ 4 ಜನ ಹುಡುಗರಿದ್ದೀವಿ ನಾವು.
ಹ್ಞೂ
ಅದಕ್ಕೆ ನಮ್ಮ ಸಾಗು ಇವನೇ ಅಲ್ವಾ, ಸಾಗು ಬಾರೋ.
ಹ್ಞೂ. ಆಯ್ತಾ ಬಿರಿಯಾನಿ?
ಇನ್ನೂ ಆಗ್ತಾ ಇದೆ, ಇನ್ನೂ ಪ್ರೊಸೆಸಿಂಗಲ್ಲಿದೆ.
ಹಾಂ
ಸೊ ಎಲ್ಲ ಮಸಾಲೆ ಹಾಕಿದ್ದೀವಿ.
ಹಾಂ
ಸೊ ನೋಡ್ಬೋದು ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗಲೇ ತಿನ್ನಬೇಕು ಅನಿಸ್ತಾ ಇದೆ ನನಗೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಿಕನ್ ಎಲ್ಲ.
ಹಾಂ ಹಾಂ
ಸೊ ಇದಕ್ಕೆ ಇನ್ನು ಸ್ವಲ್ಪ ಇದೆಲ್ಲ ಸ್ವಲ್ಪ ಫ್ರೈ ನೀಟಾಗಿ ಆದಮೇಲೆ ಇದಕ್ಕೆ ನೀರು ಹಾಕ್ಬಿಟ್ಟು ರೈಸ್ ಹಾಕಿದ್ರೆ ಮುಗೀತು.
ಹಾಂ ಜೋರಾಗಿ. ಹಾಂ ಹಾಂ.
ಸೊ 2 ವಿಷಲ್ಸ್ ಅಷ್ಟೇ ನಾವು ಇದನ್ನು ಮಾಡೋದು.
ಏನಕ್ಕೆ ಇವಾಗ ಬಿರಿಯಾನಿ ಮಾಡಿರೋದು? ಏನು ಸ್ಪೆಷಲ್?
ಅದೇ ನಮ್ಮ ಅತ್ತೆ ಮಗ ಬಂದಿದ್ದಾನೆ ಸಾಗರ್ ಅಂತ ಊರಿಂದ.
ಹಾಂ ಹಾಂ
ರಜಾ ಇದೆ ಅವ್ನಿಗೆ, ಎಕ್ಸಾಮ್ಸ್ ಎಲ್ಲ ಆಯಿತು, ರಿಸಲ್ಟ್ ಎಲ್ಲ ಬಂತು.
ಹಾಂ
ಸೊ ರಜಾ ಇದೆ ಈಗ, ಅದಕ್ಕೆ ಇನ್ನು ಕಾಲೇಜ್ ಓಪನ್ ಆಗುತ್ತೆ, ಮತ್ತೆ ಬರೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಅದಕ್ಕೆ ಮಾತಾಡ್ಸ್ಕೊಳ್ಳೋಣ ಅಂತ ಊರಿಂದ ಬಂದಿದ್ದಾನೆ.
ಪರಿಚಯ ಮಾಡಿಸು ಸಾಕು, ತೋರ್ಸು.
ಸೊ ಬಾ, ಇವನೇ ನಮ್ಮ ಸಾಗು, ನನ್ನ ತಮ್ಮ.
ಹ್ಞೂ ಹ್ಞೂ ಹಾಂ
ಅದೇ ನನಗಿನ್ನ ದೊಡ್ಡ ಥರ ಕಾಣಿಸ್ತಾನೆ.
ಹಾಂ.
ಸೊ ಊರಿಂದ ಬಂದಿದ್ದಾನೆ, ಅಣ್ಣ ಆಗಿದ್ದಾನೆ ಇವಾಗ.
ಅಣ್ಣ ಆಗ್ಯವನೆ. ಹಾಂ
ಇವಾಗ PUC ಆಗಿದೆ, ನೆಕ್ಸ್ಟ್ ಡಿಗ್ರಿ ಮಾಡಬೇಕು ಅಂತ ಇದ್ದಾನೆ.
ಹಾಂ ಹಾಂ
ಸೊ ಅವನಿನ್ನೂ ಕನ್ಫ್ಯೂಷನಲ್ಲಿದ್ದಾನೆ ಯಾವ ಕೋರ್ಸ್ ಮಾಡಬೇಕು ಏನು ಅಂತ.
ಹಾಂ
ಸೊ ಅವನು ಮಾಡಿರೋದು ಕಾಮರ್ಸ್ ಅಲ್ಲ, ಕಾಮರ್ಸಲ್ಲಿ ಯಾವುದು
ಹಾಂ ಹಾಂ.
ಕಾಮರ್ಸ್.
ಅಲ್ಲ, ಅದ್ರಲ್ಲಿ ಇನ್ನೂ ಬರುತ್ತಲ್ಲ HBA ಆ ಥರ.
HEBA. ಹಾಂ ಹಾಂ.
ಸ್ಟಾಟ್ಸ್ ತಗೊಂಡಿರೋದು ನಾನು.
ಹಾಂ ಹಾಂ ಅವನು ಹಿಸ್ಟ್ರಿ ಬದಲಾಗಿ ಸ್ಟ್ಯಾಟ್ಸ್ ತೊಗೊಂಡಿದ್ದಾನೆ.
ಸ್ಟಾರ್ಟ್. ಹಾಂ ಹಾಂ
ಸೊ ಅವನಿಗೆ ಯಾವ ಕೋರ್ಸ್ ಮಾಡಿದ್ರೆ ಡಿಗ್ರಿಯಲ್ಲಿ ಚೆನ್ನಾಗಿರುತ್ತೆ ಅನ್ನೋದು ನಿಮ್ಗೆ ಏನಾದರೂ ಸಜೆಷನ್ ಇದ್ದರೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಕೊಡಿ.
ಹಾಂ ಹಾಂ ಹಾಂ.
Thank you.
ಇದು ಬೇರೆ ಐತಲ್ಲ, ಇದು ಇದರಲ್ಲಿ ಏನು ಮಾಡ್ತಾ ಇದ್ದೀರಾ?
ಇದು ಕಬಾಬ್, ನಾನು ಅವಾಗಲೇ ಹೇಳಿದ್ನಲ್ಲ, ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಕಬಾಬ್ ಎರಡು ಬಿರಿಯಾನಿ ಅದಕ್ಕೆ ರೈಸ್ ಹಾಕ್ಬಿಟ್ರೆ ಮುಗೀತದೆ, ಅದೇನಿಲ್ಲ.
ಹಾಂ ಹಾಂ. ಅದು ಬಿರಿಯಾನಿ ಅಲ್ಲೇ ರೆಡಿಯಾಗಿದೆ. ಹಾಂ.
ಸೊ ಇದು ಕಬಾಬ್ ಇದು.
ಇದು? ಹಾಂ ಹಾಂ
ಸೊ ಯೂಶ್ವಲಿ ನಾವು ಕಬಾಬ್ ಪೌಡರ್ ನಾವೇ ಮನೇಲಿ ಮಾಡ್ತಾ ಇದ್ವಿ, ಆದರೆ ಈ ಸಲ ಮಾಡೋಕ್ಕಾಗಿಲ್ಲ.
ಹಾಂ
ಸೊ ಅದಕ್ಕೆ ಔಟ್ಸೈಡಿಂದ ತೊಗೊಂಬಂದಿರೋದು ಕಬಾಬ್ ಪೌಡ್ರು.
ಹಾಂ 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 ಹಾಂ
ಸೊ ಈ ಥರ ಬರುತ್ತೆ. ಇದು ಯಾವುದೋ ನನಗೆ ಅಷ್ಟು ಇಷ್ಟ ಇಲ್ಲ ಬ್ರ್ಯಾಂಡು, ಆದರೂ ಏನು ಮಾಡೋಕ್ಕಾಗಲ್ಲ, ಇದನ್ನೇ ಹಾಕ್ಬೇಕು.
ಹಾಂ
ಸೊ ಈ ಥರ ಕಬಾಬ್ ಪೌಡ್ರ್ ಹಾಕಬೇಕು.
ಹಾಂ
ಸೊ ಚಿಕನ್ ಸ್ವಲ್ಪ ಜಾಸ್ತಿ ಇದೆ, ಯೂಶ್ವಲಿ ನಾವು ತರೋದಕ್ಕಿಂತ ಇದು ಸ್ವಲ್ಪ ಜಾಸ್ತಿ ಇದೆ. ಸೊ ಹಾಗಾಗಿ ನಾನು 3 ಪ್ಯಾಕೆಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ.
ಹಾಂ. ಹ್ಞೂ
ಸ್ವಲ್ಪ ಖಾರ ಖಾರ ಘಾಟ್ ಅನಿಸ್ತಾ ಇದೆ.
ಹಾಂ
ಮೊಟ್ಟೆ ಸಿಗಲಿಲ್ಲ ಕಣ್, ನಮ್ಮ ಮಮ್ಮಿ ಮೊಟ್ಟೆ ಎಲ್ಲ ಇಟ್ಬಿಟ್ಟು ಮರ್ತ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ಇದು ಹಾಕೋದು.
ಹ್ಞೂ
ಇದಾದಮೇಲೆ ಸ್ವಲ್ಪ
ಹಾಂ.
ಸಾಕು ಸಾಕು.
ಮೊಟ್ಟೆ. ಅಮ್ಮ, ಇವಾಗ ಇದನ್ನ ಎಷ್ಟೊತ್ತು ಬೇಕು ಆಗಕ್ಕೆ?
ಇದು ಒಂದು 20 ಮಿನಿಟ್ಸ್ ನೆನೆಸ್ಕೋಬೇಕು ನೀಟಾಗಿ, ಆಮೇಲೆ ಹಾಕೊಂಡು ಬರುತ್ತೆ.
ಹಾಂ ಹಾಂ ಇದಕ್ಕೆ ಏನೇನು ಹಾಕ್ಬೇಕು ಇದಕ್ಕೆಲ್ಲ?
ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂತಂದರೆ ಅದೇ 3 ಪ್ಯಾಕೆಟ್ಸ್ ಹಾಕಿದ್ದೀನಿ ಕಬಾಬ್ ಪೌಡರು, ಹಾಗೆ ಸ್ವಲ್ಪ ಕಡಲೆ ಹಿಟ್ಟು, ಹಾಗೆ ಇದು ಮನೆ ಮಾಡಿರೋಂಥ ಧನಿಯಾ, ಇದು ಕೂಡ ಸಾಂಬಾರು ಪೌಡರು, ಖಾರದ ಪುಡಿ ಅಂತಾರೆ.
ಫಸ್ಟ್ಗೆ ಇದ್ದ ಹಾಂ, ಫಸ್ಟ್ಗೆ ಇದ್ದ ಏನೇನು ಹಾಕ್ಬೇಕು? ಹಾಂ. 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 ಹಾಂ.
ಸೊ ಇದನ್ನು ಕೂಡ ಮನೇಲೇ ಮಾಡಿದ್ದೀವಿ.
ಹಾಂ.
ಇದು ಕೂಡ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಇದನ್ನು ನಾವು ಮನೇಲೇ ಮಾಡ್ಕೊಂಡಿರೋದು.
ಹಾಂ. ಹಾಂ.
ಹಾಗೆ ಇದರಲ್ಲಿ ಸ್ವಲ್ಪ
ಹಾಂ.
ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು
ಹಾಂ.
ಹಾಕೊಂಡಿರೋದು, ಮತ್ತು ಸ್ವಲ್ಪ ಉಪ್ಪು.
ಹಾಂ ಹಾಂ. ಹಾಂ.
ಉಪ್ಪು ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕೋಬೇಕು.
ಹಾಂ, ಇವಾಗ ಎಣ್ಣೆಲಿ ಹಾಕಿ ಬಂದು ಕರಿಬೋದಾ?
ಇಲ್ಲ, ಸ್ವಲ್ಪ ನೆಂತ್ಕೋಬೇಕು ಅದು ನೀಟಾಗಿ.
20 ನಿಮಿಷ ವೆಯ್ಟ್ ಮಾಡಬೇಕು.
ಹಾಂ, ಮಸಾಲೆ ಎಲ್ಲ ನೀಟಾಗಿ ಅದಕ್ಕೆ ಇದಾಗೋವರೆಗೂ ವೇಟ್ ಮಾಡಬೇಕು.
ಹಾಂ. ಹಾಂ ಹಾಂ, ಆಮೇಲೆ ರೆಡಿ ಆಗುತ್ತೆ.
ಇಷ್ಟೇ ಇಷ್ಟೇ.
ಹಾಂ ಹಾಂ.
ಕಬಾಬ್ ಮಾಡ್ತಾ ಇದ್ದೀವಿ ನೋಡಿ, ಈ ಥರ ಬರ್ತಾ ಇದೆ ಕಬಾಬು.
ಹಾಂ.
ತುಂಬ ಚೆನ್ನಾಗಿ.
ಬಿರಿಯಾನಿ ಆಯಿತಾ?
ಹಾಂ, ಬಿರಿಯಾನಿ ಆಯಿತು.
ಹಾಂ.
ಈಗ ಕಬಾಬ್ ಮಾಡ್ತಾ ಇದ್ದೀವಿ.
ಹಾಂ.
ಈ ಥರ ಇದೆ ಕಬಾಬ್.
ಹಾಂ, ಎಲ್ಲಿ? ಹಾಂ.
ಅವ್ರು ಯಾರು ಪರಿಚಯ ಇಲ್ಲ. ಉದ್ದಂದ ಒಂದು ಪರಿಚಯ ಐತೆ. ಕೆಳಗ.
ಚಿಕನ್ ಸಾಂಬಾರ್ ಮಾಡ್ತಾರೆ.
ಎಷ್ಟು 2 ಕೆಜಿ ಚಿಕನ್ ತಂದು ನಾನು
ಹ್ಞೂ, ಬಿಡಲ್ಲ.
ಈಡು ಜೋಡು ಸರಿ.
ಹಳೇ ಸ್ಟೋರಿ.
ಜಾಸ್ತಿ ಮಾತಾಡಿದ್ರೆ ತಲೆನೋವು ಬಂದಂಗೆ.
ಮಜಾ ಮಜಾ ತಮ್ಮದೋಡು.
ಮಾತಾಡ ಮಜಾ ಯಾರಾನ ಕರ್ಮಿಳ ಆಗ್ಲಿ ಯಾರಾನ
ಏಳು ಬರೇ ಮಜಾ.
ತಮಿಳ್ ಅಂತಾರು.
ಸಿಕ್ಬಿಟ್ರೆ ಇವ್ರಿಗೆ ನಮ್ಮ ಮಾತು ಕೇಳ್ತಾ ಇದ್ದಾರೆ ಅಂತ ಇವರಿಗೆ.
ಏ, ರಿಮೋಟ್ ಕೊಡ ನೀನು. ಕಿಶನ್, ರಿಮೋಟ್ ಕೊಡ ಅಲ್ಲಲ್ಲಿ.
ನೋಡಲ್ಲ ಎಷ್ಟು ಕ್ಯೂಟ್ ಆಗಿ ಬೇರೆ ಬಂತ.
ಹಂಗೆ ತಲೆ ಕೆಟ್ಟೋಯ್ತು.
ಇವರಿಬ್ಬರು ಸುಮ್ಮನೆ ಬಿಡ್ಬೇಡಿ ಸರ್. ಕಚ್ಚಡ ಮಕ್ಕಳು, ಬದುಕಕ್ಕೆ ಯೋಗ್ಯತೆ ಅಲ್ಲ. ಸರ್, ನಾನ್ ಮಾಡಿದ್ರೆ ಕ್ರೈಮ್, ನೀವು ಮಾಡಿದ್ರೆ ನೇಮ್ ಅಲ್ವಾ ಸರ್?
ನೋಡು, ಫೋಟೋ ತಕ್ಕ. ಎಷ್ಟೊಂದು ಕಷ್ಟಪಟ್ಟು.
ಬಿರಿಯಾನಿ ಚೆನ್ನಾಗಿತ್ತಾನೆ?
ಹ್ಞೂ, ಚೆನ್ನಾಗಿ.
ಹಚ್ಕಣ.
ಕಬಾಬು
ಕಬಾಬ್ ಅಷ್ಟೊಂದು ಖಾರ ಹಾಕ್ಬಾರ್ದು, ಲೈಟಾಗಿ ಹಾಕು.
ಜಾಸ್ತಿ ಖಾರ ಆಗಿತ್ತು. ಏನಪ್ಪ, ಜಾಸ್ತಿ ಖಾರ ಆಗಿತ್ತು ಕಬಾಬು?
ಇಲ್ಲ, ಚೆನ್ನಾಗಿತ್ತು.
ನನಗೆ ಸ್ವಲ್ಪ ಖಾರ ಅನ್ನಿಸ್ತು.
ಹಾಂ.
ಇನ್ನೇನು?
ಬಿರಿಯಾನಿ ಚೆನ್ನಾಗಿತ್ತಾ?
ಹ್ಞೂ, ಅದು ಚೆನ್ನಾಗಿತ್ತು. ಮೊಸರು ಬಜ್ಜಿ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿ.
ಹ್ಞೂ.
ಟೀ ಮಾಡ್ಕೊಡ್ಲಾ?
ಹ್ಞೂ, ಟೀ ಕುಡ್ದು ಮಲ್ಕೊಬಿಡ್ತೀವಿ, ಸುಸ್ತಾಯ್ತಾ.
ಹಾಂ, ಟೀ. ಹ್ಞೂ, ನೀನು ಎದ್ದಾಗ ಕಾಸೋಗು.
ಟೀ ಮಾಡ್ಲಾ ಹಾಲು ಕಾಸು?
ಏ ಹೋಗಪ್ಪ.
ಈಗ ಇವರೆಲ್ಲ ನಿನ್ನ ಕೇಳ್ತಾರೆ, ತಂಗಿ ಕೊಟ್ಟು ಮಾಡಿಸು ಅಂತ.
ನನಗೆ ಸುಸ್ತಾಗಿದೆ ಫ್ರೆಂಡ್ಸ್, ನನಗೆ ಮಾಡಲ್ಲ.
ಹಾಂ, ಹೇಳ. ಹ್ಞೂ.
ಅವಳು ಸಣ್ಣ, ನಾವು ಸಾಕ್ಬೇಕು ಅವಳನ್ನ.
ರೆಸ್ಟ್.
ಹಾಂ ಹಾಂ
ಫ್ರೆಂಡ್ಸ್, ಇವತ್ತು ನೋಡಿದ್ರೆಲ್ಲ ನಾವು ಏನೇನು ಮಾಡಿದ್ವಿ ಅಂತ. ಸೊ ಇದಿಷ್ಟು ಇವತ್ತಿನ ಈ ವಿಡಿಯೋ ಆಗಿತ್ತು. ನೆಕ್ಸ್ಟ್ ಮುಂದಿನ ವಿಡಿಯೋ, ಮುಂದಿನ ರೆಸಿಪಿ ಜೊತೆ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್. ನೀನು ಮಾಡಿ ಯಾಕನಿಂದ ಬಾಯ್.
ಹಾಂ.